Hi friends, ನಾನು Lingaraj from Needs of Public. ನಾನು ನಿಮಗೆ ಈ ವಿಡಿಯೋದಲ್ಲಿ FIR ಅಂದರೆ ಏನು, ಅದನ್ನು ಹೇಗೆ ದಾಖಲಿಸುವುದು ಮತ್ತು ಅದರ ಉಪಯೋಗಗಳು ಏನು ಎಂಬ ಮಾಹಿತಿಯನ್ನು ಕೊಡ್ತೇನೆ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಅದರ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ನೋಡೋಣ FIR ಅಂದರೆ ಏನು ಅಂತ. FIR ಅಂದರೆ ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಅಂತ. ಇದನ್ನು ಕನ್ನಡದಲ್ಲಿ ಪ್ರಥಮ ಮಾಹಿತಿ ವರದಿ ಅಂತ ಕರೀತಾರೆ. ಪೊಲೀಸರಿಗೆ ಯಾವುದೇ ಅಪರಾಧದ ಬಗ್ಗೆ ಗೊತ್ತಾದರೆ ಅದರ ಪ್ರಥಮ ಹಂತದ ಮಾಹಿತಿಯನ್ನು ಈ FIRನಲ್ಲಿ ದಾಖಲಿಸ್ತಾರೆ. ನೀವೇನಾದರೂ ಅಪರಾಧಕ್ಕೆ ಒಳಗಾಗಿದ್ದರೆ ಅಥವಾ ಅಪರಾಧದ ಬಗ್ಗೆ ನಿಮಗೆ ಗೊತ್ತಾದರೆ, ನೀವು ಅಪರಾಧ ನಡೆದ ಸ್ಥಳದಲ್ಲಿ ನೀವೇನಾದರೂ ಇದ್ದರೆ ನೀವು ಕೂಡ ಈ FIRನ್ನು ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ದಾಖಲಿಸ್ಬೋದು. ಪ್ರತಿಯೊಂದು ಠಾಣೆಯಲ್ಲಿ ತಮಗೆ ಬರುವ ಎಲ್ಲ ದೂರುಗಳನ್ನು ಈ FIRನಲ್ಲಿ ಕಡ್ಡಾಯವಾಗಿ ದಾಖಲಿಸ್ತಾರೆ. ನಂತರ ಇದನ್ನು ಅನುಸರಿಸಿ ವಿಚಾರಣೆಯನ್ನು ಮುಂದುವರಿಸ್ತಾರೆ. ನೀವು ಕೇಳ್ಬೋದು ಈ FIRನಲ್ಲಿ ಏನೆಲ್ಲ ಇರುತ್ತೆ ಅಂತ. FIRನಲ್ಲಿ ದೂರು ಕೊಟ್ಟವರ ಹೆಸರು, ಅವರ ಪೂರ್ತಿ ವಿಳಾಸ, ದಿನಾಂಕ ಮತ್ತು ಅಪರಾಧ ನಡೆದ ಸಮಯ, ಅಪರಾಧ ಹೇಗೆ ನಡೆಯಿತೆಂಬ ಮಾಹಿತಿ ಹಾಗೂ ಅದಕ್ಕೆ ಸಂಬಂಧಿಸಿದ ಎಲ್ಲ ವ್ಯಕ್ತಿಗಳ ಹೆಸರು ಮತ್ತು ಈ ಅಪರಾಧ ಯಾವ ಸೆಕ್ಷನ್ ಅಡಿ ಬರುತ್ತೆ ಆ ಸೆಕ್ಷನ್ನ ಪೂರ್ತಿ ವಿವರಣೆ ಮತ್ತು ಆ ಪೊಲೀಸ್ ಠಾಣೆಯ ರೆಫರೆನ್ಸ್ ಸಂಖ್ಯೆ ಕೂಡ ಈ FIRನಲ್ಲಿ ಕಡ್ಡಾಯವಾಗಿ ಇರುತ್ತೆ. ನೀವೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಪೊಲೀಸ್ ಠಾಣೆಗೆ ಹೋದಾಗ ಅಲ್ಲಿ ನಿಮ್ಮ ದೂರನ್ನು ಪರಿಗಣನೆಗೆ ತಗೊಂಡಿಲ್ಲ ಅಂತಂದರೆ ನೀವು ಅವರ ಉನ್ನತ ಅಧಿಕಾರಿಗಳಿಗೆ ಲೆಟರ್ ಬರೆಯುವ ಮುಖಾಂತರ ದೂರನ್ನು ದಾಖಲಿಸ್ಬೋದು. ಇನ್ ಕೇಸ್ ನಿಮಗೂ ಅಲ್ಲಿ ನಿಮಗೆ ನ್ಯಾಯ ಸಿಗದೇ ಇದ್ದರೆ ನೀವು ನೇರವಾಗಿ ರಾಷ್ಟ್ರೀಯ ಅಥವಾ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಬಹುದು. ನಿಮಗೇನಾದರೂ ಓದೋಕ್ಕೆ ಮತ್ತು ಬರೆಯೋಕ್ಕೆ ಗೊತ್ತಿಲ್ಲದೆ ಇದ್ದರೆ ನೀವು ಹೇಳಿರೋದ ಮಾಹಿತಿಯನ್ನು ಪೊಲೀಸರು ಕೇಳಿಸಿಕೊಂಡು ಅವರನ್ನು ಕಡ್ಡಾಯವಾಗಿ ಅವರು FIRನ ದಾಖಲಿಸಬೇಕು ಅಂತಲೂ ಇದೆ. ಅಷ್ಟೇ ಅಲ್ಲ, FIR ಕಾಪಿಯನ್ನು ಕಡ್ಡಾಯವಾಗಿ ನಿಮಗೆ ಕೊಡಲೇಬೇಕು. ಒಂದು ವೇಳೆ FIR ಕಾಪಿಯನ್ನು ಅವರು ಕೊಡದೇ ಇದ್ದರೆ ನೀವು ನ್ಯಾಯಾಲಯದ ಮೊರೆಯನ್ನು ಕೂಡ ಹೋಗ್ಬೋದು. ಈ FIR ಕಾಪಿಗೆ ಯಾವುದೇ ಶುಲ್ಕ ಇರುವುದಿಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಆಗಿರುತ್ತೆ. ಇಲ್ಲಿ ನಿಮಗೆ ಒಂದು ನೆನಪಿರಲಿ, ನೀವು ಯಾವುದೇ ತಪ್ಪು ಮಾಹಿತಿಯನ್ನು ಈ FIRನಲ್ಲಿ ದಾಖಲಿಸಬಾರದು. ಅದು ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿರುತ್ತೆ. ಭಾರತೀಯ ದಂಡ ಸಂಹಿತೆ 1860 ಸೆಕ್ಷನ್ 203ರ ಪ್ರಕಾರ ಪೊಲೀಸರನ್ನು ತಪ್ಪು ಹಾದಿ ಹಿಡಿಸಿದ ಅಪರಾಧಕ್ಕೆ ನೀವು ಗುರಿಯಾಗಬೇಕಾಗುತ್ತೆ. ಸೊ ನೀವೇನಾದರೂ FIR ದಾಖಲು ಮಾಡೋಕ್ಕೆ ಹೋದರೆ ನಿಖರವಾದ ಮಾಹಿತಿ ಮತ್ತು ಸತ್ಯಾಸತ್ಯತೆಯನ್ನು ಕಂಡು ನೀವು ದೂರನ್ನು ದಾಖಲಿಸಬೇಕಾಗುತ್ತೆ. ಸೊ ಗೆಳೆಯರೇ, ಈ ಮಾಹಿತಿ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮಗೇನಾದರೂ ಈ ಮಾಹಿತಿ ಉಪಯೋಗ ಅನಿಸಿದರೆ ಥಮ್ಸ್ ಅಪ್ ಮಾಡಿ. Thank you for watching. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.